ಈಗಾಗಲೇ ತಮಗೆ ಗೊತ್ತಿರ್ಬೋದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗ ನಾನು ಬಂದು ಒಂದೂವರೆ ವರ್ಷ ಆಯಿತು ಬಂದಿದ ಮೇಲೆ ನ್ಯಾಕ್ ಎ ಪ್ಲಸ್ ಸಲುವಾಗಿ ಪ್ರಯತ್ನ ಮಾಡು ನ್ಯಾಲ್ಕ್ ಎ ಪ್ಲಸ್ ಇಡೀ ಇಂಡಿಯಾದಲ್ಲಿ ಹೈಯೆಸ್ಟ್ ಪ್ರೋಗ್ರಾಮ್ ನನಗೆ ನಮಗೆ ಕೊಟ್ಟಿದ್ದಾರೆ ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬೇರೆ ಬೇರೆ ಏನು ಸಬ್ಜೆಕ್ಟ್ಗಳನ್ನು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನು ಎನ್ಹಾನ್ಸ್ ಮಾಡೋ ಸಲುವಾಗಿ ನಾವು ಡಾಕ್ಟರ್ ಗಂಗೂಬಾಯಿ ಹಣಗಲ್ ಕರ್ನಾಟಕ ರಾಜ್ಯ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಣಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ ನಡುವೆ ಒಡಂಬಡಿಕೆಯನ್ನು ಇಟ್ಟುಕೊಂಡಿದ್ದೆವು ಈ ದಿವಸ ನಮ್ಮ ಒಡಂಬಡಿಕೆ ಇಲ್ಲಿ ನಮ್ಮ ವಿಶ್ವವಿದ್ಯಾಲಯವು ಮೂರು ಹಂತದಲ್ಲಿ ಕೆಲಸ ಮಾಡ್ತದೆ ತಮಗೆಲ್ಲ ಗೊತ್ತಿರಬಹುದು ನಮ್ಮ ವಿಶ್ವವಿದ್ಯಾಲಯ ಹೆಡ್ ಕ್ವಾರ್ಟರ್ಸು ಮೈಸೂರಿನಲ್ಲಿದೆ ರೀಜ್ನಲ್ ಸೆಂಟರ್ಸು ಎಲ್ಲ ಡಿಸ್ಟಿಕ್ಟ್ಗಳಲ್ಲಿ ಸ್ಟಡಿ ಸೆಂಟರ್ಸು ಎಲ್ಲ ತಾಲೂಕಾ ಪ್ಲೇಸ್ಗಳಲ್ಲಿವೆ ಹೀಗಾಗಿ ನಮ್ಮ ಏನು ವಿಶ್ವವಿದ್ಯಾಲಯ ಜೊತೆ ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗುಬಾಯಿ ಹಣಗಲ್ ಸಂಗೀತ ವಿಶ್ವವಿದ್ಯಾಲಯದಿಂದ ಅವರು ಒಡಂಬಡಿಕೆಯನ್ನು ಮಾಡಿಕೊಂಡ್ರೆ ನಮ್ಮ ವಿಶ್ವವಿದ್ಯಾಲಯಕ್ಕೂ ಮತ್ತು ಸಂಗೀತ ವಿಶ್ವವಿದ್ಯಾಲಯಕ್ಕೂ ಅನುಕೂಲ ಅಂತ ಹೇಳಿ ನಾವು ಇಬ್ಬರು ಕೂಡಿ ಒಡಂಬಡಿಕೆಯನ್ನು ಮಾಡಿಕೊಳ್ತಾ ಇದ್ದೇವೆ ಈ ವರ್ಷ ಈ ವರ್ಷದಿಂದ ಇವತ್ತಿನಿಂದ ಮತ್ತು ಇದನ್ನು ನಮ್ಮ ಇಲ್ಲಿ ಪ್ರದರ್ಶನ ಗಂಗೂಬಾಯಿ ಹನಗಲ್ನಲ್ಲಿ ನಾವು ಈಗಾಗಲೇ ತಮಗೆ ಹೇಳಿದಂತೆ ನಮ್ಮಲ್ಲಿ ಏನು ಅಡಾನ್ ಕೋರ್ಸ್ಗಳಲ್ಲಿ ಸರ್ಟಿಫಿಕೇಟ್ ಕೋರ್ಸು ತಮಗೆಲ್ಲ ಗೊತ್ತಿದೆ ಯು ಜಿ ಮತ್ತು ಪಿ ಜಿ ಬಿಟ್ಟರೆ ಎಷ್ಟೋ ಸರ್ಟಿಫಿಕೇಟ್ ಕೋರ್ಸು ಅಡಾನ್ ಕೋರ್ಸ್ಗಳನ್ನು ನಾವು ನಮ್ಮ ವಿಶ್ವವಿದ್ಯಾಲಯದಿಂದ ಪ್ರಾರಂಭ ಮಾಡಿದ್ದೆವು ಅದರ ಜೊತೆಗೆ ಸಂಗೀತ ಒಂದು ನಮ್ಮ ಒಡಂಬಡಿಕೆಯಲ್ಲಿ ಇದು ಒಂದು ಸರ್ಟಿಫಿಕೇಟ್ ಕೋರ್ಸ್ ಆಗಲಿ ಮತ್ತು ಡಿಪ್ಲೊಮಾ ಕೋರ್ಸ್ ಆಗಲಿ ನಾವು ಯಾವುದೇ ಏನು ಕೋರ್ಸ್ಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಯು ಜಿ ಸಿ ರೂಲ್ಸ್ ಪ್ರಕಾರ ನಾವು ಪಿ ಪಿ ಆರ್ ಅನ್ನು ಸಬ್ಮಿಟ್ ಮಾಡಿ ಯು ಜಿ ಸಿಗೆ ಸಬ್ಮಿಟ್ ಮಾಡಿದ ಮೇಲೆ ನಮಗೆ ಅಪ್ರೂವಲ್ ಕೊಟ್ಟಿದ ಮೇಲೆ ನಾವನ್ನು ಅದು ಸಬ್ಜೆಕ್ಟನ್ನು ಪ್ರಾರಂಭ ಮಾಡಬೇಕಾಗ್ತದೆ ಇಲ್ಲಿ ನಮ್ಮ ಸಂಗೀತ ವಿಶ್ವವಿದ್ಯಾಲಯ ಪ್ರೊಫೆಸರ್ ನಾಗೇಶ್ ಬೆಟ್ಕೋಟೆ ಸರ್ ಇದ್ದಾರೆ ಅವರು ನಾವು ನಾವು ಕೂಡಿ ಡಿಸ್ಕಷನ್ ಮಾಡಿದ್ದಾಗ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅನೇಕ ರೀಜ್ನಲ್ ಸೆಂಟರ್ಸ್ಗಳಿವೆ ಹೆಡ್ ಕ್ವಾರ್ಟರ್ಸ್ ಚೆನ್ನಾಗಿದೆ ನಮ್ಮಲ್ಲಿ ಏನು ರಿಸೋರ್ಸಸ್ ಇವೆ ಆ ರಿಸೋರ್ಸಸ್ಸನ್ನು ನಮ್ಮ ಸಂಗೀತ ವಿಶ್ವವಿದ್ಯಾಲಯಕ್ಕೆ ಬೆಟ್ಕೋಟೆ ಸರ್ ಬಂದು ನನ್ನ ಜೊತೆ ಡಿಸ್ಕಷನ್ ಮಾಡಿದ್ದಾಗ ನಾನು ಅಂದೆ ನಮ್ಮ ವಿಶ್ವವಿದ್ಯಾಲಯ ರಿಸೋರ್ಸನ್ನು ತಮ್ಮ ವಿಶ್ವವಿದ್ಯಾಲಯಕ್ಕೂ ಉಪಯೋಗ ಆಗ್ತದೆ ಅಂತ ಹೇಳಿ ನಾವು ಇಬ್ಬರು ಕೂಡಿ ಒಡಂಬಡಿಕೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಅದರ ಜೊತೆಗೆ ನಮ್ಮಲ್ಲಿ ಏನು ಶೈಕ್ಷಣಿಕ ಒಡಂಬಡಿಕೆ ಈಗ ನಮ್ಮ ಎಷ್ಟೋ ಪ್ರೋಗ್ರಾಮ್ಗಳನ್ನು ಇರ್ತವೆ ಆ ಟೈಮಿನಲ್ಲಿ ವಿದ್ಯಾರ್ಥಿಗಳು ಸಂಗೀತಕ್ಕಾಗಿ ಬೇಕಾಗ್ತದೆ ನಮ್ಮಲ್ಲಿ ನಮ್ಮ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳನ್ನ ಅವರು ಓಡಿಯಲ್ ಅಂದ್ರೆ ಡಿಸ್ಟೆನ್ಸ್ ಮೋಡಲ್ ಇರೋದ್ರಿಂದ ಅವರು ರೆಗ್ಯುಲರ್ ವಿದ್ಯಾರ್ಥಿಗಳು ಇರಂಗಿಲ್ಲ ಇವ್ರ ಹತ್ರ ವಿದ್ಯಾರ್ಥಿಗಳು ಇರ್ತಾರೆ ಅವ್ರಿಗೆ ಕರೆದರೆ ಆಗಿ ಆ ವಿದ್ಯಾರ್ಥಿಗಳು ಬಂದು ನಮ್ಮಲ್ಲಿ ಏನು ಸಂಗೀತಕ್ಕಾಗಲಿ ಯಾವುದೇ ಒಂದು ಆಕ್ಟಿವಿಟಿಗೆ ನಮಗೆ ನಮ್ಮ ಜೊತೆಯನ್ನು ಇನ್ವಾಲ್ವ್ ಆಗ್ತಾರೆ ಹೀಗಾಗಿ ಸಂಗೀತ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವನ್ನು ನಾವು ಒಡಂಬಡಿಕೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಅದರ ಜೊತೆಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಿಂದ ಜವಾಹರ್ಲಾಲ್ ನೆಹರು ದೆಲ್ಲಿ ಅವರ ಜೊತೆಗೂ ನಾವು ಒಡಂಬಡಿಕೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಅಲ್ಲಿ ಯಾಕೆ ಮಾಡ್ಕೊಳ್ತಾ ಇದ್ದೇವೆ ಅಂದರೆ ಅಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನು ಪರಿಶ್ ಪರ್ಷಿಯನ್ ಲ್ಯಾಂಗ್ವೇಜ್ ಆಗಲಿ ನ್ಯಾಷನಲ್ ಲೆವೆಲು ಇಂಟರ್ನ್ಯಾಷನಲ್ ಲೆವೆಲನ್ನು ಅವ್ರ ಕಡೆ ಈಗಾಗಲೇ ಸಿಲೆಬಸ್ಸನ್ನು ಇದೆ ಏನು ಬೇರೆ ದೇಶದ ಲ್ಯಾಂಗ್ವೇಜ್ಗಳನ್ನು ಆ ಲ್ಯಾಂಗ್ವೇಜ್ಗಳನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇಲ್ಲಿ ಯಾರಾದರೂ ಓ ಡಿ ಎಲ್ನಲ್ಲಿ ಅಭ್ಯಾಸ ಮಾಡಬೇಕಾದ್ರೆ ಅವರಿಗೆ ಬೇರೆ ಬೇರೆ ದೇಶಗಳ ಲ್ಯಾಂಗ್ವೇಜ್ಗಳನ್ನು ಬೇಕಾಗ್ತದೆ ಹೀಗಾಗಿ ಅವ್ರ ಜೊತೆನೂ ನಾವು ಒಡಂಬಡಿಕೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಅದ್ರ ಜೊತೆಗೆ ಕರ್ನಾಟಕ ರಾಜ್ಯ ಮ ಮತ್ತು ನ್ಯಾಷನಲ್ ಕೌನ್ಸಿಲ್ ಫಾರ್ ದ ವೊಕೇಶ್ನಲ್ ಎಜುಕೇಷನ್ ಆ್ಯಂಡ್ ಟ್ರೈನಿಂಗ್ ನಡುವೆ ನಾವು ಎಮ್ಓವಿ ಮಾಡ್ಕೊಳ್ತಾ ಇದ್ದೇವೆ ಆ ನ್ಯಾಷನಲ್ ಇದರಿಂದ ಏನು ಉಪಯೋಗ ಆಗ್ತದೆ ಅಂದರೆ ಅಲ್ಲಿ ಬಹಳ ಕೋರ್ಸ್ಗಳಿವೆ ಐದು ನೂರಕ್ಕೂ ಹೆಚ್ಚು ಕೌಶಲ್ಯ ಕೋರ್ಸ್ಗಳು ಫೈವ್ ಥೌಸಂಡ್ ಐದು ಸಾವಿರ ಕೋರ್ಸ್ಗಳಿವೆ ಆ ಕೋರ್ಸ್ಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಕೊಟ್ಟರೆ ಜಾಬು ಅವರಿಗೆ ಸಿಗ್ತದಂಥೇಳಿ ಸ್ಕಿಲ್ ಪ್ರೋಗ್ರಾಮನ್ನು ಅವರಿಗೆ ಉಪಯೋಗ ಆಗ್ತದಂಥೇಳಿ ನಾವು ಅವ್ರ ಜೊತೆನೂ ನಾವು ಒಡಂಬಡಿಕೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಹೀಗಾಗಿ ಪ್ರತಿಯೊಂದು ವಿಶ್ವವಿದ್ಯಾಲಯದಿಂದ ಸರ್ಕಾರವನ್ನು ನಮಗೆ ಇನ್ಸಿಸ್ಟ್ ಮಾಡ್ತಾನೆ ಇರ್ತದೆ ಒಡಂಬಡಿಕೆಯನ್ನು ಮಾಡ್ಕೊಳ್ಬೇಕು ಎಲ್ಲೆಲ್ಲಿ ರಿಸೋರ್ಸಸ್ ಇದೆ ಅದು ಬೆಸ್ಟ್ ಯುಟಿಲೈಸ್ ಆಗಬೇಕು ಹೀಗಾಗಿ ಬೆಟ್ಕೋಟೆ ಸರ್ ನಾವು ಡಿಸ್ಕಷನ್ ಮಾಡಿದ್ದಾಗ ಅವರು ನಮ್ಮಲ್ಲಿ ಏನು ರಿಸೋರ್ಸಸ್ ಇದೆ ಆ ರಿಸೋರ್ಸನ್ನು ಚೆನ್ನಾಗಿ ಯೂಸ್ ಆಗಬೇಕಾದ್ರೆ ನಮ್ಮ ರೀಜ್ನಲ್ ಸೆಂಟರ್ಸ್ಗಳೇನಿವೆ ಆ ರೀಜ್ನಲ್ ಸೆಂಟರ್ಸ್ಗಳಲ್ಲಿ ಏನು ಅಡ್ಮಿಷನ್ ತೊಗೊಳ್ತೇವೆ ಮತ್ತು ಎಕ್ಸಾಮ್ ಅಷ್ಟೇ ಕಂಡಕ್ಟ್ ಮಾಡ್ತೇವೆ ಉಳಿಕಿ ಟೈಮ್ನಲ್ಲಿ ಏನು ಖಾಲಿ ಇರ್ತವ ಆ ಟೈಮಿನಲ್ಲಿ ಇವ್ರ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಅವರು ಅಲ್ಲಿ ವರ್ಕ್ ಮಾಡಲಿಕ್ಕೆ ಅವಕಾಶ ಇದೆ ಹೀಗಾಗಿ ನಾವು ಇಬ್ಬರು ಒಡಂಬಡಿಕೆ ಇವತ್ತಿನ ದಿವಸ ಮಾಡಿಕೊಂಡು ಮುಂದೆ ಆಕ್ಟಿವಿಟೀಸ್ ಮಾಡ್ತಾ ಮಾಡಬೇಕಂತ ಆಶೆ ಇದೆ ಹೀಗಾಗಿ ತಮಗೆ ಕರೆಸಿ ತಾವೆಲ್ಲ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಹೇಳಿ ನಮ್ಮ ವಿಶ್ವವಿದ್ಯಾಲಯದಿಂದ ಈ ಒಡಂಬಡಿಕೆಯನ್ನು ಇವತ್ತು ಮಾಡ್ಕೊಳ್ತಾ ಇದ್ದೇವೆ